ದೊಡ್ಡಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಭಾರತಿನಗರ ರೋಟರಿ ಸಂಸ್ಥೆ ವತಿಯಿಂದ ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆ ಆಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಉಚಿತ ನೇತ್ರ ತಪಾಸಣಾ ಶಿಬಿರ ಜರುಗಿತು. ಈ ಸಂದರ್ಭದಲ್ಲಿ ಭಾರತಿನಗರ ರೋಟರಿ ಸಂಸ್ಥೆ ನಿರ್ದೇಶಕ ಕಾರ್ಕಳಿ ಸ್ವರೂಪ್ ಚಂದ್ರು ಅವರು ಮಾತನಾಡಿ, ಸಮಾಜದಲ್ಲಿನ ಅಂಧತ್ವ ನಿವಾರಣೆ ಮಾಡುವ ನಿಟ್ಟಿನಲ್ಲಿ ದಾನಿಗಳು ನೇತ್ರದಾನ ಮಾಡಲು ಮುಂದಾಗಬೇಕೆಂದು ತಿಳಿಸಿದರು. ನಮ್ಮ ದೇಶದಲ್ಲಿ ಲಕ್ಷಾಂತರ ಮಂದಿ ನೇತ್ರವಿಲ್ಲದೆ ಅಂಧರು ದುಸ್ತರದ ಜೀವನ ಸಾಗಿಸುತ್ತಿದ್ದಾರೆ. ಅವರು ಪ್ರಾಪಂಚಿಕ ಸುಖ ಅನುಭವಿಸುವ ಅದೃಷ್ಟವಿಲ್ಲದೆ ನತದೃಷ್ಟರಾಗಿದ್ದಾರೆ. ಅಂತವರು ಬೆಳಕು ಕಾಣಲು ದಾನಿಗಳ ಅಗತ್ಯವಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ದಾನಿಗಳು ಮರಣೋತ್ತರ ವೇಳೆಯಲ್ಲಿ ತಮ್ಮ ನೇತ್ರವನ್ನು ಅಂಧರಿಗೆ ಮೀಸಲಾಗಿಡಲು ಪಣತೊಡುವ ಮೂಲಕ ಸಮಾಜದಲ್ಲಿ ಶ್ರೇಷ್ಠ ದಾನಿಗಳಾಗಬೇಕೆಂದು ಮನವಿ ಮಾಡಿದರು. ಶಿಬಿರದಲ್ಲಿ 110 ಮಂದಿ ರೋಗಿಗಳು ನೇತ್ರ ತಪಾಸಣೆಗೊಳಪಟ್ಟರು. ಇವರುಗಳಲ್ಲಿ 62 ಮಂದಿ ಶಸ್ತ್ರ ಚಿಕಿತ್ಸೆಗೆ ಆಯ್ಕೆಗೊಂಡಿದ್ದು, ಅವರುಗಳನ್ನು ಬೆಂಗಳೂರಿನ ಶಂಕರ್ ಕಣ್ಣಿನ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಕರೆದೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಶಸ್ತ್ರ ಚಿಕಿತ್ಸೆಗೆ ಒಳಪಟ್ಟ ಮಂದಿಗಳಿಗೆ ಭಾರತಿ ಎಜುಕೇಷನ್ ಟ್ರಸ್ಟ್ನ ಆಶಯ್ ಮಧುಮಾದೇಗೌಡ ಅವರು ಊಟದ ವ್ಯವಸ್ಥೆ ಕಲ್ಪಿಸಿದ್ದರು. ಈ ವೇಳೆ ರೋಟರಿ ಅಧ್ಯಕ್ಷ ನಂದೀಶ್, ಕಾರ್ಯದರ್ಶಿ ಶಶಿಕುಮಾರ್, ಮರಿಚನ್ನೇಗೌಡ, ಕುಮಾರರಾಜು, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್, ನೇತ್ರ ತಜ್ಞ ಗುರುಮೂರ್ತಿ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಹಾಜರಿದ್ದರು.
ಕೆಲವು ಸುಮಾರು ವರ್ಷಗಳಿಂದ ರೋಟರಿ ಸಂಸ್ಥೆ ನೇತ್ರದಾನ ನಡ್ಕೊಂಡ್ ಬರ್ತಾ ಇದೆ. ಇವತ್ತು ಭಾರತಿ ಚಾಮುಂಡೇಶ್ವರಿ ಸಂಯುಕ್ತಾಶ್ರಯ ಹಾಗೂ ಭಾರತೀನಗರ ರೋಟರಿ ಹಾಗೂ ಭಾರತೀನಗರ ಆರೋಗ್ಯ ಪ್ರಾಥಮಿಕ ಕೇಂದ್ರ ಇದರ ಅಡಿಯಲ್ಲಿ ತುಂಬ ವರ್ಷದಿಂದ ಈ ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ. ಶಂಕರ್ ಕಣ್ಣಿನ ಆಸ್ಪತ್ರೆ ಭಾಳ ಅದ್ಭುತವಾಗಿ ಕಾರ್ಯಕ್ರಮ ಮಾಡಿಕೊಡ್ತಾ ಇದೆ ಪ್ರತಿ ತಿಂಗಳು ಮೊದಲನೇ ವಾರದಲ್ಲಿ. ಹಾಗೆ ಈ ಸಾರಿನೂ 62 ಜನ ಸೆಲೆಕ್ಟ್ ಆಗಿದ್ದಾರೆ ಶಸ್ತ್ರಚಿಕಿತ್ಸೆಗೆ. ಹಾಗಾಗಿ ಈ ಊಟದ ವ್ಯವಸ್ಥೆನ ಸನ್ಮಾನ್ಯ ಶ್ರೀ ಮಧು ಜಿ ಮಾದೇಗೌಡರ ಮಗ ಆಶ್ರಯವರು ಪ್ರತಿ ತಿಂಗಳು ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈ ಸಾರಿನೂ ಅದೇ ರೀತಿ ಅದು ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇದೆ.